ದಾರಿಯನ್ನ ತಪ್ಪಿಸುವಂತ ಕೆಲಸಗಳು ತಾವು ದಿನನಿತ್ಯ ನಾವು ನೀವು ನೋಡ್ತೇವೆ. ಅದಕ್ಕೋಸ್ಕರ ನಾವೇನು ವಿಚಾರ ಮಾಡಿದೀವಿ ಅಂತಂದ್ರೆ, Gruhalakshmi multipurpose cooperative credit society 2000 ಜನ ಮೊದಲನೇ ಹಂತದಲ್ಲಿ ಒಂದೊಂದು ಸಾವಿರ ರೂಪಾಯಿಯನ್ನ ಕೊಟ್ಟು ತಾವು ಷೇರ್ದಾರರ ಆಗಿದ್ದೀರ. ಯಾರ್ಯಾರಾಗಿದ್ದೀರ ಸ್ವಲ್ಪ ಕೈ ಎತ್ತಿ. 2-2 ಸಾವಿರ ರೂಪಾಯಿ ಯಾರ್ಯಾರು ಕೊಟ್ಟಿದ್ದೀರಾ? ಸಾವಿರ ರೂಪಾಯಿಯನ್ನು ಕೊಟ್ಟು ಆವಾಗ ಅವರು ಶೇರ್ ಹೋಲ್ಡರ್ ಆಗ್ತಾರೆ. ಅದಾದ ನಂತರ ಪ್ರತಿ ತಿಂಗಳು 200 ರೂಪಾಯಿಯನ್ನ ಅವರು ತಮ್ಮ ಅಕೌಂಟ್ನಲ್ಲಿ ಜಮಾ ಮಾಡಬೇಕು. ಅದು ನಿರಂತರವಾಗಿ, ಬರೀ 6 ತಿಂಗಳಷ್ಟೇ ಅಲ್ಲ, ಬಟ್ 6 ತಿಂಗಳು 200 ರೂಪಾಯಿ ಜಮಾ ಮಾಡಿದ ಮೇಲೆ ಅವರು ಲೋನ್ ತೆಗೆದುಕೊಳ್ಳಲಿಕ್ಕೆ ಅವರು ಅರ್ಹರಾಗ್ತಾರೆ. ಲಕ್ಷದವರೆಗೆ ನ್ಯಾಷನಲೈಸ್ ಬ್ಯಾಂಕ್ನ ಬಡ್ಡಿಗಿನ್ನ 1% ಕಡಿಮೆ ಬಡ್ಡಿ ದರದಲ್ಲಿ ನಾವು ಅವರಿಗೆ ಲೋನ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ನಿಮ್ಗೆಲ್ಲರಿಗೂ ಒಂದು ವಿಚಾರವನ್ನ ನಾನು ವಿನಂತಿಯನ್ನು ಮಾಡ್ತೀನಿ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಯಾಗಿ ನಿರ್ದೇಶನವನ್ನು ಕೊಡ್ತೀನಿ. ತಮ್ಮೆಲ್ಲರ ಜವಾಬ್ದಾರಿ ಈ ಒಂದು ಒಳ್ಳೆಯ ಯೋಜನೆ ಏನು ಗೃಹಲಕ್ಷ್ಮಿ ಸೊಸೈಟಿ ಮಲ್ಟಿಪರ್ಪಸ್ ಸೊಸೈಟಿಯನ್ನ ಯಶಸ್ವಿಗೊಳಿಸಲಿಕ್ಕೆ ಮೇಲಿನ ಹಂತದಿಂದ ಕೆಳಗಿನ ಹಂತದವರೆಗಿನ ಪ್ರತಿಯೊಬ್ಬ ಅಧಿಕಾರಿಗಳ ಸಹಕಾರ ಜೊತೆಯಲ್ಲಿ ಜವಾಬ್ದಾರಿ ಬಹಳಷ್ಟು ಮುಖ್ಯ. ನಾವು ಇದನ್ನ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಹೊರಟಿದ್ದೇವೆ. ನೇರವಾಗಿ ಅವರು ಯಾರಿಗೂ ಕೂಡ ಯಾರು ಅಧಿಕಾರ, ಇದೊಂದು ಅವಕಾಶ ನಮಗಷ್ಟೇ. ಅಧಿಕಾರ ಅನ್ನೋದೇನಿದೆಯಲ್ಲ, ಇದೊಂದು ನಮಗೆ ಅವಕಾಶ. ನಮಗೆ ಸಿಕ್ಕಂತ ಈ ಅವಕಾಶವನ್ನ ಒಂದು ಸಾಕ್ಷಿ ಗುಡ್ಡೆ ಅಂತ ಹೇಳ್ತಿದ್ರು ನಿಮ್ ಕಡೆ, ಅಂತ ಒಂದು ಕೆಲಸವನ್ನ ಮಾಡಿದ್ರು. ಇವತ್ತಿನವರೆಗೂ ನಾವು ಮೋಟಮ್ಮ ಅವ್ರನ್ನ ಶ್ರೀ ಶಕ್ತಿ ಮೋಟಮ್ಮ ಅಂತ ಕರೀತೀವಿ ಅಲ್ವಾ? ಬಹುಶಃ ಇನ್ನೊಂದು 5-10 ವರ್ಷಕ್ಕೆ ಗೃಹಲಕ್ಷ್ಮಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಕರೀಬೋದು. ಹಾಗೆ ನನಗೆ ಸಿಕ್ಕಂತ ಈ ಅವಕಾಶದಲ್ಲಿ ಒಂದು ಶಾಲೆಗೆ ಗವರ್ಮೆಂಟ್ ಮಾಂಟೆಸರಿ ಅಂತ ಹೆಸರು ಮಾಡೋಣ. ಅಕ್ಕ ಪಡೆ, ಗೃಹಲಕ್ಷ್ಮಿ ಬ್ಯಾಂಕು ನಮ್ಮ ಇಲಾಖೆಯನ್ನು ಬಹಳಷ್ಟು ಮುಂದೆ ತೆಗೆದುಕೊಂಡು ಹೋಗುತ್ತೆ. ನಾನು ಹೇಳೋ ಮಾತನ್ನ ಇನ್ನು 4 ವರ್ಷ ಬಿಟ್ಟ ಮೇಲೆ, 2 ವರ್ಷ ಆದ ಮೇಲೆ ತಾವು ಇದನ್ನ ಮೇಡಮ್ ಈ ರೀತಿ ಹೇಳಿದ್ರು ಅಂತ ತಾವೇ ಚರ್ಚೆ ಮಾಡುವಂತ ದಿನ ಕೂಡ ಬರುತ್ತೆ.